ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಸ್ವಾಗತ ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅಂತಂದರೆ, ನೀವು ಬ್ಲೌಸ್ ಎಲ್ಲ ಕಟಿಂಗು ಸ್ಟಿಚಿಂಗು ಮಾಡ್ಕೊತೀರಾ ಅಲ್ವಾ? ಆದರೆ ಏನು ಮಾಡ್ತೀರಾ, ಮಾರ್ಕ್ ಹಾಕ್ಬೇಕಾದ್ರೆ ಎಲ್ಲ ಹೋಗ್ತೀರಾ. ನಿಮಗೂ ಕೇಳಿಸ್ಕೊಳ್ರಪ್ಪ ಅಂತಂದರೆ first one, second one, third one ಯಾವುದು ಗೊತ್ತಿರಲ್ಲ. ಫಸ್ಟ್ ಒನ್ ಏನು ಮಾಡ್ತೀರಾ, ಬೆನ್ನಿನ ಉದ್ದ ತೊಗೊಳೋದಾಗಿರಲಿ ಮತ್ತು ನೆಕ್ಕುಳು ತೊಗೊಳೋದಾಗಿರಲಿ, ತುಂಬ ಜನ ಪ್ರಾಬ್ಲಮ್ ಮಾಡ್ತಾ ಇದ್ದೀರಾ. ಇಲ್ಲೂ ಮಾಡ್ತಾ ಇದ್ದೀರಾ, ಆನ್ಲೈನಲ್ಲೂ ಕೂಡ ಮಾಡ್ತಾ ಇರ್ತೀರಾ, ಮತ್ತು ಯೂಟ್ಯೂಬಲ್ಲಿ ನೋಡೋರಂತೂ ಫಸ್ಟ್ ಟೈಮ್ ನೋಡೋರಂತೂ ಆ ತಪ್ಪು ಮಾಡ್ತಾನೆ ಇರ್ತೀರಲ್ವಾ? ಆ ತಪ್ಪು ಆಗಬಾರ್ದು ಅಂತೇಳಿ ಇವತ್ತು ನೋಟ್ಸ್ ಮಾಡಿಸ್ತಾ ಇರೋದು. ಯಾವ ರೀತಿ ಫಸ್ಟ್ ಒನ್ ಸೆಕೆಂಡ್ ಒನ್ ಎಲ್ಲ ನೋಟ್ಸ್ ಮಾಡಿಸಿದ್ದೀನಲ್ವಾ, ಒನ್ ಟೂ ತ್ರೀ ಫೋರ್ ಅದೇ ಥರ ನೀವು ಬರ್ಕೋಬೇಕು. ಬರ್ಕೊಂಡಿರೋದನ್ನ ಹೇಗೆ ಮಾರ್ಕ್ ಹಾಕಬೇಕು ಅನ್ನೋದು ಕೂಡ ನಿಮಗೆ ತೋರಿಸ್ಕೊಡ್ತೀನಿ, ಓಕೆನಾ? ಇವಾಗೆಲ್ಲ ಇಲ್ಲಿ ಬರೀತಾ ಹೇಳ್ತಾ ಹೋಗ್ತೀನಿ, ಅದನ್ನು ನೀವು ಮೆಜರ್ಮೆಂಟ್ ತೊಗೊಂಡು ಬರಿತಾವೆ. ಹೆಂಗೆ ಮೆಜರ್ಮೆಂಟ್ ತೊಗೋಬೇಕು ಅನ್ನೋದು ಕೂಡ ನಾನು ಇವತ್ತಿನ ಕ್ಲಾಸಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ, ಓಕೆನಾ? ನೀವು ನೋಡ್ಕೊಳ್ಳಿ ಅವ್ರು ಯಾವ ರೀತಿ ಇರುತ್ತೆ ಅಂತ, ನೀವು ಮಾರ್ಕ್ ಹಾಕ್ಕೊಳ್ರುವಂತೆ, ಓಕೆ? ಇಲ್ಲಿ ಕಾಣಿಸ್ತಾ ಇದೆ ಅಲ್ವೇ, ಒಂದು ಚೆಸ್ಟ್ ಮೆಜರ್ಮೆಂಟ್, ಎದೆಯ ಸುತ್ತಳತೆ. ಮೊದಲನೇ ಉಕ್ಸಿನಿಂದ ಇಲ್ಲಿ ರೆಡಿ ಸ್ಟಿಚ್ ಇರುತ್ತೆ ನೋಡಿ, ಇಲ್ಲಿವರೆಗೇನೆ ತಗೋಬೇಕು. ಕೆಲವೊಂದ್ಸಲ ಏನು ಮಾಡ್ತೀರಾ, ಪೂರ್ತಿ ತೊಗೊಂಡ್ಬಿಡ್ತೀರಾ, ಮತ್ತೆ ಎರಡು ಇಂಚ್ ತೊಗೊಂತೀರಾ, ಜಾಸ್ತಿ ಆಗುತ್ತೆ. ಆ ರೀತಿ ಮಾಡಬೇಡಿ. ಅಳತೆ ಬ್ಲೌಸ್ ತೊಗೊಂಡು ಮಾಡಿ. ಯಾಕೆ ತಂದಿಲ್ವೇನ್ರ ನೀವು? ಸರಿ, ಅಲ್ಲಿ ನೋಡಿ, ಹೌದಾ? ಸರಿ, ಅಲ್ಲಿ ಅಳತೆ ತಗೊಳ್ಳಿ, ಇಲ್ಲೇ ತಗೋಬೇಕು, ಓಕೆ? ಇಲ್ಲಿ ತೋರಿಸು ಸಂಧ್ಯಾ, ಅರ್ಥ ಆಗ್ತಾ ಇದೆಯೇನ್ರೋ? ಮೊದಲನೇ ಉಕ್ಸಿನಿಂದ ಇಲ್ಲಿ ರೆಡಿ ಸ್ಟಿಚ್ವರೆಗೂ ನಿಮ್ಮ ನಿಮ್ಮ ಅಳತೆ ತಗೊಳ್ಳಿ. ನಮ್ಮ ಅಳತೆಲಿ ಬಂದು ಎಂಟೂವರೆ ಇದೆ, ಎಂಟೂವರೆ ಪ್ಲಸ್ ಎರಡು. ಮತ್ತು ಉಕ್ಸ್ ಪಟ್ಟಿ ಕಡೆಯಿಂದಲೇ ಅಳತೆ ತಗೋಬೇಕು, ಕಾಜಾ ಪಟ್ಟಿ ಕಡೆಯಿಂದ ಅಳತೆ ತಗೊಳಂಗಿಲ್ಲ. ಯಾಕೆ ಅಂತ ಯಾರಾದ್ರೂ ಕ್ವಶನ್ ಮಾಡಿಲ್ಲ?
ಅದು ಒಳಗೆ ಹೋಗುತ್ತೆ, ಆ ಥರ ಕಾಜಾಪಟ್ಟಿಯಿಂದ ಬಟ್ಟೆ ಒಳಗೆ ಹೋಗುತ್ತೆ. ಇದು ಮೇನು ಉಕ್ಸ್ ಪಟ್ಟಿಯಿಂದ ಆದರೆ ಎಷ್ಟಿರುತ್ತೋ ಅಷ್ಟೇ ಬರುತ್ತೆ ಅಂತ.
ವೆರಿ ಗುಡ್, ವೆರಿ ಗುಡ್. ಒಳಗೆ ಹೋಗಲ್ಲ, ಹೊರಗೆ ಬರುತ್ತೆ. ಕಾಜಾ ಪಟ್ಟಿನ ಹೊರಗೆ ತಗೊಂತೀವಿ, ಉಕ್ಸ್ ಪಟ್ಟಿನ ಒಳಗೆ ತಗೊಂತೀವಿ. ನೀವು ಕೇಳಿಸ್ಕೊಳ್ಳಿ, ಉಕ್ಸ್ ಪಟ್ಟಿ ಕಡೆಯಿಂದ ಏನಕ್ಕೆ ಅಳತೆ ತಗೋಬೇಕು ಅಂತಿರೋದು, ಇಲ್ಲಿಂದ ಅಳತೆ ತಗೊಂಡಾಗ ಕರೆಕ್ಟ್ ಮೆಜರ್ಮೆಂಟ್ ನಮಗೆ ಸಿಗುತ್ತೆ. ಕಾಜಾಪಟ್ಟಿ ಕಡೆಯಿಂದ ಅಳತೆ ತಗೊಂಡಾಗ ಏನಾಗತ್ತೆ, ಇದು ಒಂದು ಇಂಚು ಮುಂದೆ ಬಂದಿರುತ್ತೆ. ಕಾಜಾಪಟ್ಟಿ ಮಾಡೋದೆಲ್ಲ ಹೇಳ್ಕೊಟ್ಟಿದ್ದೀನಲ್ವಾ, ಒಂದು ಇಂಚು ಮುಂದೆ ಬರುತ್ತೆ. ಅದಕ್ಕೋಸ್ಕರ ಕಾಜಾಪಟ್ಟಿ ಕಡೆಯಿಂದ ಅಳತೆ ತಗೊಳಕ್ಕೆ, ಅಳತೆ ತಗೊಂಡಾಗ ಒಂದು ಇಂಚು ಎಕ್ಸ್ಟ್ರಾ ಬರುತ್ತೆ ಅಂದ್ಬಿಟ್ಟು ಅದಕ್ಕೆ ಮೊದಲನೇ ಉಕ್ಸಿನಿಂದ ಅಂತಲೇ ನಿಮಗೆ ಜಸ್ಟ್ ಮೇಲೆ ಬರಿಬೇಕಾದ್ರೆ ನೀವು ಮೆನ್ಷನ್ ಮಾಡಿ ಬರ್ಕೊಳ್ಳಿ. ಇಲ್ಲಿ ಮೊದಲನೇ ಉಕ್ಸಿನಿಂದ ರೆಡಿ ಸ್ಟಿಚ್ವರೆಗೂ ಎದೆಯ ಸುತ್ತಳತೆ ಹೀಗೆ ತಗೋಬೇಕು. ಅಲ್ಲಿ ಬರ್ಕೋಬೇಕಾದ್ರೆ ನೀವು ಬ್ರಾಕೆಟಲ್ಲಿ ಬರೆದಿಟ್ಕೊಳ್ಳಿ. ನೀವು ಅಷ್ಟೇ ಫಸ್ಟ್ ಒನ್ ಎದೆಯ ಸುತ್ತಳತೆ ಬರ್ದಿದ್ದೀರಲ್ರಪ್ಪ, ಅಲ್ಲಿ ಬ್ರಾಕೆಟಲ್ಲಿ ಬರ್ಕೊಳ್ಳಿ, ಮೊದಲನೇ ಉಕ್ಸಿನಿಂದ ತೋಳಿನ ಕೆಳಭಾಗದವರೆಗೆ ಚೆಸ್ಟ್ ಮೆಜರ್ಮೆಂಟ್ ಅಂತ ಅಲ್ಲಿ ಬರ್ಕೊಂಡಾಗ ಅಳತೆ ತಗೋಬೇಕಾದ್ರೆ ಏನೂ ಪ್ರಾಬ್ಲಮ್ ಆಗಲ್ಲ, ಆಯ್ತಲ್ವಾ? ಇದನ್ನ ಫಸ್ಟ್ ಒನ್ನೇ ತಗೋಬೇಕು. ಸೆಕೆಂಡ್ ಒನ್ ನೆಕ್ಸ್ಟು ಬೆನ್ನಿನ ಉದ್ದ, ಬ್ಯಾಕ್ ಲೆಂತ್.
ಕಾಣಿಸ್ತಾ ಇದೆಯಲ್ಲ? ಬ್ಯಾಕ್ ಲೆಂತ್ ಉಕ್ಸ್ಪಟ್ಟಿ ಕಡೆನೇ ತೊಗೋಬೇಕು. ನೀಟಾಗಿ ನೋಡ್ಕೊಳ್ಳಿ, ನಿಮ್ಮ ನಿಮ್ದು ಎಷ್ಟಿದೆ ಅಷ್ಟು ನೋಟ್ ಮಾಡ್ಕೊಳ್ಳಿ. ನಾನು ನನ್ನ ಇಲ್ಲಿ ನನ್ನ ಅಳತೆಯಲ್ಲಿ ಬರಿತಾ ಇದ್ದೀವಿ, ನಿಮ್ಮ ನಿಮ್ಮ ಅಳತೆ ನೋಟ್ ಮಾಡ್ಕೊಳ್ಳಿ. ಸೆಕೆಂಡ್ ಒನ್ನು ಬೆನ್ನಿನ ಉದ್ದ. ಭುಜದಿಂದ ಸೆಂಟ್ರಲ್ ಅಳತೆ ತಗೋಬೇಕು. ಭುಜನ ನೋಡಿ ಈ ರೀತಿ ಅಳತೆ ತಗೋಬೇಕು. ಇದು ಎಷ್ಟಿದೆ? ಹದಿನಾಲ್ಕು ಇಂಚಿದೆ. ಇದೇ ರೀತಿ ಅಳತೆ ತಗೋಬೇಕು.
ಇನ್ನು ಸ್ವಲ್ಪ ಜಾಸ್ತಿ.
ಓಕೆ, ಯಾಕೇನಾದ್ರು ತಪ್ಪು ಮಾಡ್ತಾ ಇದ್ದ?
ಇದು ಒಳಗಡೆ ಹೊರಗಡೆಯಿಂದ
ಹಾಂ, ಇದನ್ನ ಮೆನ್ಷನ್ ಮಾಡ್ತೀನಿ ನೋಡಿ. ಇಲ್ಲಿ ವರ ಉಲ್ಟಾ ತಗೊಂಡಾಗ ನೀವು ಇದನ್ನು ಸೇರಿಸಿ ತಗೊಂಡ್ರೆ ಹಾಫ್ ಇಂಚ್ ಎಕ್ಸ್ಟ್ರಾ ತಗೋಬೇಕು. ಲೈನಿಂಗ್ ಬ್ಲೌಸ್ಗೆ, ಪ್ಲೈನ್ ಬ್ಲೌಸ್ಗೆ ಒಂದು ಇಂಚ್ ಎಕ್ಸ್ಟ್ರಾ ತಗೋಬೇಕು ಕಚ್ಚನ್ನು ಸೇರಿಸಿ ತಗೊಂಡಾಗ. ಇಲ್ಲಿ ಕೇಳಿಸ್ಕೊಳ್ರಪ್ಪ, ಈಗ ನನ್ನ ಇವಾಗ ಹೇಳಿದ ಒಳ್ಳೇದಾಯಿತು. ಏನಾರು ಡೌಟ್ಗಳು ಕೇಳಿ, ಅವ್ರದ್ದು ಡೌಟ್ ಆಗಿರುತ್ತೆ, ಇವ್ರದ್ದು ಡೌಟ್ ಆಗಿರುತ್ತೆ, ಓಕೆನಾ? ಈ ಕಚ್ಚ ಇರುತ್ತಲ್ಲ ಭುಜ ಅಟ್ಯಾಚಿಂಗು, ನೀವೇನಾರು ಅಳತೆ ತಗೋಬೇಕಾದ್ರೆ ಈ ಭುಜ ಅಟ್ಯಾಚಿಂಗಿಂದ ಬೆನ್ನಿನವರೆಗೂ ಪೂರ್ತಿ ತಗೊಂತು ಅಂತ ಅಂದಾಗ, ಈಗ ನಾನು ಪ್ಲೈನ್ ಬ್ಲೌಸಿಗೆ ತೋರಿಸ್ತೀನಿ, ಲೈನ್ ಎರಡನ್ನೂ ಮೆನ್ಷನ್ ಮಾಡ್ತೀನಿ, ನೀವು ಬರ್ಕೊಳ್ಳಿ, ನೆಕ್ಸ್ಟ್ ಬಗ್ಗೆ ಆಗುತ್ತೆ. ಹದಿನಾಲ್ಕೂವರೆ ಇದೆ. ಅವಾಗ ನಾವೇನು ಮಾಡಬೇಕು, ಲೈ ಇದಕ್ಕೆ ಪ್ಲೈನ್ ಬ್ಲೌಸ್ಗೆ ಒಂದು ಇಂಚ್ ಎಕ್ಸ್ಟ್ರಾ ತೊಗೋಬೇಕು, ಲೈನಿಂಗ್ ಬ್ಲೌಸ್ಗೆ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೋಬೇಕು. ಇದನ್ನು ಬಿಟ್ಟು ತೊಗೊಂಡಾಗ ಒಂದು ಇಂಚನ್ನ ಸೇರಿಸ್ಬೇಕು. ತಗೊಳ್ಳೋ ಹದಿನಾಲ್ಕು ಪ್ಲಸ್ ಪ್ಲೈನ್ ಬ್ಲೌಸ್ದು ಬ ಬ್ರಾಕೆಟಲ್ಲಿ ಬರ್ಕೊ, ಹದಿನಾಲ್ಕು plus one is equal to ಹದಿನೈದು. ಇದು ಲೈನಿಂಗ್ ಬ್ಲೌಸ್ ಮೆಜರ್ಮೆಂಟು. ನೀವು ಪ್ಲೈನ್ ಬ್ಲೌಸ್ ಹೊಲಿತಾ ಇರೋದ್ರಿಂದ ಒಂದೂವರೆ ಸೇರಿಸ್ಕೊಳ್ಳಿ, ಬಿಟ್ಟೆ ತಗೊಳ್ಳಿ ಅಳತೆನ, ಬಿಟ್ಟೆ ತಗೊಂಡು ಹಾಫ್ ಹಾಫ್ ಇಂಚ್ ಬಂದೋಗುತ್ತೆ. ಇದು ಪ್ಲೈನ್ ಲೈನಿಂಗ್ ಬ್ಲೌಸ್ ಮೆಜರ್ಮೆಂಟ್ ನಾನು ಬರಿತಾ ಇದ್ದೀನಿ. ನೀವು ಪ್ಲೈನ್ ಬ್ಲೌಸ್ಗೆ ಅಲ್ಲಿ ಬ್ರಾಕೆಟಲ್ಲಿ ಬರ್ಕೊಳ್ಳಿ. ಪ್ಲೈನ್ ಬ್ಲೌಸ್ಗೆ ಒಂದೂವರೆ ಇರುತ್ತೆ, ಲೈನಿಂಗ್ ಬ್ಲೌಸ್ಗೆ ಒಂದು ಇಂಚ್ ಇರುತ್ತೆ, ಓಕೆನಾ? ನೀವು ಅಷ್ಟೇ ನೀಟಾಗಿ ಬರ್ಕೊಳ್ಳಿ ಒನ್ ಬೈ ಒನ್ನು, ಅವಾಗ ಕರೆಕ್ಟಾಗಿ ಸಿಕ್ಕೋಗುತ್ತೆ. ಮತ್ತು ಕೆಲಸ ಮಾಡ್ಕೊಂಡೆಲ್ಲ ಬರ್ಕೊಳಕ್ಕೆ ಹೋಗ್ಬೇಡಿ, ಅಲ್ಲೊಂಚೂರು ನೋಡೋದು ಇಲ್ಲೊಂಚೂರು ಮಾಡಬೇಡಿ, ಇಂಟ್ರೆಸ್ಟಾಗಿ ಕುತ್ಕೊಂಡು ನೋಡಿಕೊಂಡು ಬರ್ಕೊಳ್ಳಿ, ಆಯಿತಾ? ಓಕೆ, ನೆಕ್ಸ್ಟು ಇದು ನೆಕ್ಕು, ಶೋಲ್ಡರು, ಆರ್ಮೂರ್ ಸೈಡು, ಕುತ್ತಿಗೆ ಸುತ್ತ ಭುಜ ಮತ್ತು ಇದು ನಿನ್ನೆ ನೋಟ್ಸಲ್ಲಿ ನಿಮಗೆ ಮಾಡಿಸಿದ್ದೆ ಅಲ್ಲ ಮೆಜರ್ಮೆಂಟ್ ಚೇಂಜಸ್ ಇಂದು, ಎಲ್ಲರೂ ನೋಟ್ ಮಾಡಿ ಇಟ್ಕೊಂಡಿದ್ದೀರಲ್ಲ, ಅದನ್ನು ಫಾಲೋ ಮಾಡಿ, ಆಯಿತಾ? ಇವಾಗ ಏನು ಮಾಡ್ತೀವಿ, ಈ ಸೈಜ್ ಅವ್ರಿಗೆ ಕುತ್ತಿಗೆಯ ಸುತ್ತ ಬಂದು ನೆಕ್ ಬರುತ್ತೆ
ಈ ತರ ದಾರ ತಗೊಂಡೆ ಮಾಡ್ಕೋಬೇಕು.
ಎರಡು, ಕುತ್ತಿಗೆಯ ಸುತ್ತ ಬಂದು ನೆಕ್, ನೆಕ್ ಇಂಗ್ಲೀಷಲ್ಲಿ ನೆಕ್ಕು, ಕ ಇದರಲ್ಲಿ ಕುತ್ತಿಗೆಯ ಸುತ್ತ ಎರಡು, ಎರಡು ಅಷ್ಟೇ, ಹಾಫ್ ಇಂಚ್ ಅಂತ ಇಲ್ಲ. ಓಕೆ, ಹಾಂ, ಭುಜ ಮೂರು, ಕಂಕಳಿನ ಸುತ್ತ ಐದು.
ಅಲ್ಲ, ಇಲ್ಲಿ ಮನೆಗೆ ಕ್ಲೀನ್.
ಈಗ ಇದಾಯಿತು. ಇವಾಗ ನೆಕ್ಸ್ಟು ನಿಮ್ಮ ನಿಮ್ಮ ಮೆಜರ್ಮೆಂಟು ನೆನ್ನೆ ನೋಟ್ಸ್ ಕೊಟ್ಟಿದ್ದೆ ಅಲ್ವೇನ್ರಪ್ಪ ನಿಮ್ಗೂ, ಅದನ್ನ ಇವತ್ತು ವೀಡಿಯೋ ಕಳಿಸ್ಕೊಡ್ತೀನಿ, ಮಾಡ್ಕೊಳ್ರು ಅಂತೆ. ಮೇಡಮ್ ನೀವೇನೋ ಅವ್ರಿಗೆ ಹೇಳ್ಕೊಟ್ಬಿಟ್ರಿ ನಮಗೇನು ಹೇಳ್ಕೊಡ್ತಾ ಇಲ್ವಾ ಅಂತ ಅನ್ಕೋಬೇಡಿ. ಬ್ಲೌಸಲ್ಲಿ ಮೆಜರ್ಮೆಂಟ್ ಚಾರ್ಟ್ ಮೆಜರ್ಮೆಂಟ್ ತುಂಬ ಕೊಟ್ಟಿದ್ದೀನಿ ನಾನು. ಬ್ಲೌಸಲ್ಲೂ ಕೂಡ ಹೆಂಗೆ ತೊಗೋಬೇಕು ಅನ್ನೋದು ಕೂಡ ಇವತ್ತಿನ ಕ್ಲಾಸಲ್ಲಿ ತೋರಿಸ್ತೀನಿ. ಎಲ್ಲ ಹಿಂಗೆ ಉಕ್ಸಾಕೊಳ್ಳಿ.
ಸುಮಿತ್ರಾ ಅವ್ರು ಎಲ್ಲೋದ್ರು? ಯಾಕೆ ಮಾತಾಡ್ತಾನೆ ಇಲ್ಲ?
ಹಾಂ, ಹಿಂಗೆಲ್ಲ ಹಾಕ್ಕೊಳ್ಳಿ. ಈಗ ಇಟ್ಕೋಬೇಕು. ಇಲ್ಲಿ ತೋರಿಸು ಬಾಸಂತ, ಈ ಕಡೆ ನಿಂತ್ಕೋಬಾ. ಇದೇ ರೀತಿ ಎಲ್ರೂ ಹಾಕ್ಕೊಳ್ಳಿ. ಇದನ್ನ ಜಾಸ್ತಿ ನೀವು ಮಾಡೋಕ್ಕೆ ಹೋದರೆ ತಪ್ಪು ಮಾಡ್ತೀರಾ ಅನ್ನೋ ಕಾರಣಕ್ಕೆ ನಾನು ಜಾಸ್ತಿ ಕಾಮನ್ ಮೆಜರ್ಮೆಂಟ್ ಕೊಟ್ಟರೆ ಕರೆಕ್ಟಾಗಿ ಬರುತ್ತೆ. ಈ ರೀತಿ ಕಾಣಿಸ್ತಿಲ್ಲ ಅಂದ್ರೆ ಇದು ನೋಡ್ಕೊಳ್ಳಿ, ಹಿಂಗೆ ಇರಬೇಕು,
ಟ್ರೈ ಮಾಡಿದ್ರಾ? ಯಾವ್ದಕ್ಕಾದ್ರೂ ಚೆನ್ನಾಗ್ ಬಂತಾ?
ಓಕೆನಾ? ಈ ರೀತಿನೇ ಬರಬೇಕು. ಏನಕ್ಕೆ ಅಂತಂದರೆ ಇಲ್ಲಿ ನೀವು ಕುತ್ಕೊಂಡು ಹಿಂಗೆ ತಗೋಬೇಕಾದ್ರೆ ಹಿಂಗೆ ಏನಾರು ತೊಗೊಂತು ಅಂದರೆ ಜಾಸ್ತಿ ಆಗುತ್ತೆ. ಕ್ಲೀನಾಗಿ ಈ ಭುಜನೂ ಅಷ್ಟೇ, ಮತ್ತು ಕಂಕ್ಳಿನ ಸುತ್ತ ಮೂರು ತೋರಿಸ್ತೀನಿ. ಎಲ್ಲಿ ಹೆಂಗೆ ಚೇಂಜಸ್ ಮಾಡಬೇಕು, ಸಪೋಸ್ ಯಾರು ಕೊಟ್ಟಾಗ ಹೇಗೆ ಮಾಡಬೇಕು ಅನ್ನೋದು ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ಕಾಣಿಸ್ತಿಲ್ಲ ಅಂದರೆ ಹತ್ರ ಬನ್ರೋ. ಈ ರೀತಿ ಅಳತೆನ ತಗೋಬೇಕು. ಹಿಂಗೆ ಕ್ಲೀನಾಗಿ ಕುತ್ಕೊಂಡು ಈಗ ಇಟ್ಕೋಬೇಕು ಕರೆಕ್ಟಾಗಿ. ಇಲ್ಲಿ ಕಟ್ಟಾಗಿದೆಯಲ್ಲ, ಈ ರೀತಿ ಅಳತೆ. ಇಲ್ಲ ಈ ರೀತಿ ನಿಮ್ಮ ತಗೊಳಕ್ಕೆ ಐದೂವರೆ ಬಂದಿದೆ ನೋಡಿ, ಇಲ್ಲಿ ಕಟ್ಟಾಗಿರೋದು ಪೀಸ್ ಮಾತ್ರ ಕಾಣಿಸ್ತಾ ಇದೆಯಲ್ಲ? ಕಾಣಿಸ್ತಿದೆಯಾ ಪುಟ? ನಿಮಗೆ ಕಾಣಿಸ್ತಾ ಇದೆಯಲ್ಲ? ಇವ್ರದ್ದು ಐದೂವರೆ. ನೀವು ಅಳತೆ ತಗೋಬೇಕಾದ್ರೆ ಏನಾದ್ರೂ ಹಿಂಗೆ ಇಟ್ಕೊಳ್ಳೋದು, ಹಿಂಗೆ ಮಾಡೋದು, ಹತ್ರ ಮಾಡೋದು ಮಾಡ್ಕೊಂತ ನೋಡು, ಹಿಂಗೂ ಕುತ್ಕೊಳ್ಳುತ್ತೆ ಅದು. ಆವಾಗ ಏನಾಗುತ್ತೆ, ಎಷ್ಟು ಕಮ್ಮಿ ಬರುತ್ತೆ. ಮತ್ತು ಹಿಂಗೆ ತಗೊಂಡಾಗ ಅದು ಜಾಸ್ತಿ ಬರುತ್ತೆ. ಕರೆಕ್ಟಾಗಿಯೇ ಕುತ್ಕೋಬೇಕು. ನಾವು ಕಟಿಂಗ್ ಮಾಡಿದಾಗ ಹೆಂಗೆ ಕೂರುತ್ತೋ ಅದೇ ರೀತಿಯೇ ಕುತ್ಕೋಬೇಕು. ಆವಾಗ ನಿಮಗೆ ಕರೆಕ್ಟಾಗಿ ಐದು ಬರುತ್ತೆ. ಕರೆಕ್ಟಾಗಿದೆಯಾ? ಎಸ್. ಏನಪ್ಪ? ಓ, ಅವ್ರಿಗೂ ಕಟ್ ಮಾಡು, ಮ್ಯೂಟ್ ಮಾಡು. ಈ ರೀತಿ ಹಾಕ್ಕೋಬೇಕು, ಕ್ಲೀನಾಗಿ ಕೂರಿಸ್ಕೋಬೇಕು. ಹಿಂಗೆ ಮತ್ತೆ ಹಿಂಗೆ ಕೂರ್ಸೋಂಗಿಲ್ಲ, ಕರೆಕ್ಟಾಗಿಯೇ ಕೂರಿಸ್ಬೇಕು. ಕಾಣಿಸ್ತಾ ಇದೆಯಲ್ಲ? ಈ ಕೂರಿಸಿದಾಗ ಈ ರೀತಿ ಇಟ್ಕೊಳ್ಳಿ. ಎಷ್ಟು ಬಂತು ನಿಮಗೆ ಕಾಣಿಸ್ತಾ ಇಲ್ಲ ಅನ್ಸುತ್ತೆ? ಐದು ಇಂಚ್ ಬರುತ್ತೆ. ಕಾಣಿಸ್ತಾ ಇದೆಯಲ್ವಾ? ಐದರಲ್ಲಿ ಅರ್ಧ ಮಾಡಿದ್ರೆ ಎಷ್ಟಾಗುತ್ತೆ? ಎರಡೂವರೆ. ಇಲ್ಲಿ ಅಟ್ಯಾಚಿಂಗಲ್ಲಿ ಅರ್ಧ ಹೋದ್ರೆ ಎಷ್ಟು ಉಳ್ಕೊಳ್ಳುತ್ತೆ?
ಎರಡು ಎರಡು
ನೆಕ್ಕೆ ಎಷ್ಟು? ಅಷ್ಟೆ. ಹ್ಞೂ, ಹೆಂಗೆ ಸಿಕ್ಕೋಯ್ತು ನೋಡಿ. <laughs> ಓಕೆ, ನೆಕ್ಸ್ಟ್ ಭುಜ. ಇಲ್ಲಿ ಇದನ್ನು ಸೇರಿಸಿ ಹಿಂಗೆ ತೊಗೊತಿದ್ದೀವಲ್ವೇನಪ್ಪ? ಎಷ್ಟಿದೆ ನೀವೇ ಹೇಳಿ. ಇಲ್ಲಿ ಎರಡೂವರೆ ಬರುತ್ತೆ. ಹ್ಞೂ, ಇಲ್ಲಿ ಅರ್ಧ ಇಂಚ್ ಅಟ್ಯಾಚಿಂಗಿಗೆ ಹೋದರೆ
ಎರಡು ಮೂರು ಮೂರು
ಈ ಅಟ್ಯಾಚಿಂಗು ಸಿಗುತ್ತೆ, ಇಲ್ಲಿ ಅಟ್ಯಾಚಿಂಗು ಎರಡೂವರೆಗೆ ಅಟ್ಯಾಚಿಂಗಲ್ಲಿ ಅರ್ಧ ಇಂಚು ಹೋದರೆ ಟೋಟಲ್ ಎಷ್ಟು ಸಿಗುತ್ತೆ ಭುಜ? ಮೂರು. ನೆಕ್ ಎಷ್ಟು? ಶೋಲ್ಡರ್ ಎಷ್ಟು? ಮೂರು. ಓಕೆ, ಅವ್ರು ಹೇಳ್ಬೇಕಾದ್ರೆ ಅವ್ರು ಹೇಳ್ತಿರ್ತಾರಲ್ವ. ಇವಾಗ ಇದು ಗಮನ ಇಟ್ಟು ನೋಡ್ಕೊಳ್ರಿ, ಕಾಣಿಸ್ತಾ ಇದೆಯೇನ್ರೋ? ಇದನ್ನ ಇದನ್ನ ಗಮನ ಇಟ್ಟು ನೋಡ್ಕೊಳ್ಳಿ, ಇದೇ ಇಂಪಾರ್ಟೆಂಟು. ಇವಾಗ ಸ್ಲೀವ್ ಆರ್ಮೋಲ್ ಸೈಡಲ್ಲಿ ತುಂಬ ಜನ ತಪ್ಪು ಮಾಡ್ತಿರೋದು, ಹಿಂಗೆ ಇಟ್ಕೊಂಡು ಅಳತೆನ ಹಿಂಗೆ ತೊಗೊಳ್ಳೋದು, ಹಿಂಗೆ ತೊಗೊಂಡು ಅರ್ಧ ಮಾಡೋದು ತುಂಬ ಜನ ಮಾಡ್ತಾಯಿದ್ದಾರೆ. ಕತ್ತಾಗ್ತಾ ಇದ್ದಾರೆ ಅಂದರೆ ಮೂವ್ ಅಂತ, ಹೌದಾ? <laughs> ಇದನ್ನ ಮಾಡಬೇಡಿ. ಹಿಂಗೆ ಇಟ್ಕೊಂಡು ನೋಡಿ, ಹ್ಞೂ ಎಷ್ಟಿದೆ ನೋಡಿ ಕರೆಕ್ಟಾಗಿ. ಇಲ್ಲಿ ಶೋಲ್ಡರ್ನ ಅರ್ಧ ಬಿಚ್ಚಿಟ್ಟಿದ್ದೀನಿ, ಇಲ್ಲಿ ಕೊಟ್ಟು ಶೋಲ್ಡರ್ ಮುಚ್ಚಿದ್ದೀನಿ ತಾನೆ, ಇದು ಅಟ್ಯಾಚಿಂಗು. ಹಿಂಗೆ ಇಟ್ಕೊಂಡ್ರೆ ಕರೆಕ್ಟಾಗಿ ಹಿಂಗೆ ಇಟ್ಕೋಬೇಕು. ನಾವು ಬ್ಲೌಸ್ನ ಬ ಮಾರ್ಕ್ ಹಾಕೋದು ಹಿಂಗೆ ತಾನೆ, ಹಿಂಗೆ ಹಾಕಿದ್ರೆ ಎಷ್ಟಾಯಿತು? ಐದಲ್ಲ, ಹತ್ರ ಬನ್ನಿ ನೋಡಿ ಎಷ್ಟಿದೆ ಹೇಳಿ. ಲೋ ಸರಿಯಾಗಿ ನೋಡ್ರೋ, ಇಲ್ಲಿಗೆ ಸಿಗ್ತಾ ಇದೆ ತಾನೆ. ಹಾಂ, ನಾಲ್ಕು ಕರೆಕ್ಟಾಗಿ ಕೂರಿಸ್ಕೋಬೇಕು. ಸ್ಕೇಲ್ ಇಡ್ಲಾ ಹೋಗ್ಲಿ? ಹ್ಞೂ, ಇಲ್ಲಿ ತಾನೇ ಕಟ್ಟಾಗಿರೋ ಪೀಸ್ ಅದು. ಹಾಂ, ಹಿಂಗೆ ಕುತ್ಕೊಂಡಿದೆ ತಾನೆ. ಹ್ಞೂ, ಎಷ್ಟಿದೆ? ಹಾಂ, ನಾಲ್ಕೂವರೆ. ಶೋಲ್ಡರ್ ಅಟ್ಯಾಚಿಂಗ್ ಎಷ್ಟು? ಅರ್ಧ ಇಂಚು. ಎಷ್ಟಾಯಿತು? ಅಷ್ಟು. ಎಲ್ಲ ಈಸಿ ಇರುತ್ತೆ, ನಿಮ್ಗೆ ಮಾಡೋಕ್ಕೆ ಗೊತ್ತಾಗ್ದಲೇ ತಪ್ಪುಗಳು ಮಾಡ್ತಾ ಇರ್ತೀರ. ಅರ್ಥ ಆಯ್ತೇನ್ರಪ್ಪ?
ಮೆಜರ್ಮೆಂಟ್
ಯಾರು ಒಬ್ರದ್ದು ಇಟ್ಬಿಟ್ರು ನೀವೇ ಹೇಳಿ ನೋಡೋಣ. ಹೇಳು ಜಯಶ್ರೀ, ಇಡು ಅಳತೆ ಬ್ಲೌಸು ನಿಮ್ಮ ನಿಮ್ಮ ಅಳತೆದು ಹೇಳಿ. ಇದನ್ನು ಬರೀ ಕುಮಾರಿ. ಎರಡು ಮೂರು ಐದು, ಗುಡ್. ಹಾಂ, ಇವಾಗ ಮಾಡಿ ಅದರ ಅಳತೆ ನೋಡ್ಕೊಂಡು ಹೇಳಿ. ನೆಕ್ ಎಷ್ಟಿದೆ ಹೇಳಬೇಕು, ಶೋಲ್ಡರ್ ಹೇಳಬೇಕು, ಹಾರ್ಮೋಲ್ ಸೈಡು ಹೇಳಬೇಕು.
ದಾರ
ಕರೆಕ್ಟಾಗಿ ಕುತ್ಕೋಬೇಕು. ನಿಮ್ಮ ನಿಮ್ಮ ಅಳತೆ ನೋಡ್ಕೊಂಡು ಹೇಳಿ. ಕರೆಕ್ಟಾಗಿ ಕೂರಿಸ್ಕೋಬೇಕು.
ಇಲ್ಲಿ ಮಣಿ ಇದೆಯಲ್ಲ, ರೌಂಡ್ ಸಿಂಗ್ ಇದೆಯಲ್ಲ, ಕಾಣಿಸ್ತಾ ಇದೆಯಲ್ಲ, ಯಾರು ಮಾಡ್ಕೋಬೇಡಿ. ಇಲ್ಲಿ ಇದ್ರ ಮಧ್ಯದಲ್ಲಿ ಬರ್ಬೇಕು
ಸರಿಯಾಗಿ ಕೂರ್ಸೋ, ಎಳ್ಕೊಡಿಲಿ.
ದಾರ. ಇದು ಮಧ್ಯದಲ್ಲಿ ದಾರಕ್ಕೆ ಒಂದ್ ಸ್ವಲ್ಪ ಆ ಕಡೆ
ಬ್ಲೌಸ್ನ ಕೂರ್ಸೋದು ಇಂಪಾರ್ಟೆಂಟೇ. ಇದಿದೆಯಲ್ಲ ಹಿಂಗೆ ಜರ್ಕಾಡತ್ತೆ ಪಾಲಿಸ್ಟರ್ ಲೈನಿಂಗ್ ಹಾಕಿರೋದಕ್ಕೆ. ಹಿಂಗೆ ಕೂರಿಸ್ಕೋಬೇಕು ತಾನೆ, ಇಲ್ಲಿ ಹಿಂಗೋಗಿ ಹಿಂಗೆ ಕುತ್ಕೊಳ್ಳುತ್ತೆ ತಾನೆ, ಬ್ಲೌಸಲ್ಲಿ ಹಿಂಗೆ ಕುತ್ಕೊಳ್ಳುತ್ತೆ ತಾನೆ. ಹಾಂ, ಈಗ ತಾನೇ ಅಳತೆ ತೊಗೊಳಂಗಿಲ್ಲ.
ಚೇಂಜಸ್ ಮಾಡಬೇಕು.
ಮತ್ತು ಇವ್ರದ್ದು ಶೋಲ್ಡರು ಭುಜ ಬಂದು ಕಡಿಮೆ ಇದೆ. ಆ್ಯಕ್ಚುಲಿ ಇವ್ರಿಗೆ ಚೆಸ್ಟ್ ಮೆಜರ್ಮೆಂಟ್ ಇರೋರಿಗೆ ಮೂರುವರೆ ಇಟ್ಕೊಂಡ್ರೆ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಹಾಂ, ಮೂರುವರೆ ಇಟ್ಕೋಬೇಕು, ಇಲ್ಲ ಮೂರು ಕಾಲಾದರೂ ಇಟ್ಕೋಬೇಕು. ಇದು ಕಮ್ಮಿ ಇದೆ ಭುಜ, ಮೋಸ್ಟ್ಲಿ ಹಿಡಿತಾ ಹಿಡಿತಾ ಇಲ್ಲಿ ಜಾಸ್ತಿ ಇಟ್ಕೊಂಡಿದ್ದಾರೆ. ಹಂಗಾಗಿ ನೀವು ತೊಗೊಳ್ಳಿ ಇದನ್ನು ಎರಡು ಕಾಲು, ಯಾಕಂದರೆ ನೆಕ್ಕು ಶೋಲ್ಡರ್ ಡೌನ್ ಇದ್ದರೆ ನಿಮ್ಮ ಥರ ಕ್ರಾಸ್ ಇದ್ದರೆ ನೆಕ್ಕು ಎರಡು ಕಾಲು, ಶೋಲ್ಡರ್ ಬಂದು ಮೂರುವರೆ ತೊಗೊಂಡು ಹಾರ್ಮೋಲ್ ಐದೂವರೆ ತೊಗೊಳ್ಳಿ. ಆರ್ಮೋಲ್ ತೊಗೊಂಡಿರೋದು ತೋರಿಸ್ತೀನಿ. ಬ್ಲೌಸು ಪ್ರಾಬ್ಲಮ್ ಆದಾಗ ನೀವು ಹೊಲಿಯೋ ಬ್ಲೌಸ್ಗಳು ಪ್ರಾಬ್ಲಮ್ ಆಗುತ್ತೆ. ನಿಮ್ಮ ಕಸ್ಟಮರ್ಗಳು ನಾವೆಲ್ಲ ನೀಟಾಗಿ ಹೇಳ್ಕೊಟ್ಟಿರ್ತೀವಲ್ಲ, ಒಂದು ಅಳತೆ ತೊಗೊಂಬಿಡಿ, ಅಳತೆ ತೊಗೊಂಡು ನೋ ಹೊಲ್ಕೊಟ್ಬಿಡಿ, ಅದೇ ಅಳ ಮೆಜರ್ಮೆಂಟಿಗೆ ಇಟ್ಕೊಳ್ಳೋಕೆ ಹೇಳಿ, ಅವಾಗ ಬ್ಲೌಸ್ ಪ್ರಾಬ್ಲಮ್ ಆಗಲ್ಲ. ಈಗ ಇಲ್ಲಿ ಇಟ್ಕೊಂಡು ಮಾಡ್ತೀರಲ್ಲ ನೋಡಿ, ಇವ್ರದ್ದು ಏನಾಗಿದೆ, ಇಲ್ಲಿಗೆ ನಾಲ್ಕೂವರೆ ಬಂದಿದೆ, ಟೈಟ್ ಆಗುತ್ತೆ ಕಂಕಳಿನ ಹತ್ರ ಈ ಥರ ತಗೊಂಡಾಗ.
ತಗೋಬೇಡಿ.
ಇದು ಅರ್ಧ ಇಂಚ್ ಹೋಗುತ್ತಲ್ವ, ಕಂಕ್ಳ ಹತ್ರ ಟೈಟ್ ಆಗುತ್ತೆ. ಅದಕ್ಕೇನೆ ಬ್ಲೌಸ್ ಕರೆಕ್ಟಾಗಿರೋ ಬ್ಲೌಸೇ ತೊಗೋಬೇಕು ಅಳತೆಗೆ. ಇವಾಗ ಇಷ್ಟು ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಲೆವೆಲ್ಗೆ ಹೋಗೋಣಲ್ವಾ? ನೆಕ್ಸ್ಟು ಬ್ಯಾಕ್ ಡೀಪು. ಡೀಪ್ ತೊಗೋಬೇಕಾದ್ರೆ ರೌಂಡ್ ಶೇಪ್ ಇರೋದು ಕೊಡಿ ಯಾರಾದ್ರೂ, ಇದ್ರಲ್ಲಿ ಸಿಕ್ಕೋಗುತ್ತೆ ಬ್ಯಾಕ್ ಡೀಪು. ಓಕೆ, ಇಲ್ಲಿ ನೋಡಿ, ಇದು ಶೋಲ್ಡರ್ನ ಬಿಡಬೇಕು. ಶೋಲ್ಡರ್ ಯಾವಾಗಲೂ ಅಳತೆ ತೊಗೋಬೇಕಾದ್ರೆ ಶೋಲ್ಡರ್ ಬಿಡಬೇಕು, ಈ ರೀತಿ ಲೈನ್ ಹಾಕಬೇಕು. ಎಷ್ಟು ಸಿಕ್ತು? ಕರೆಕ್ಟ್ ಮೆಜರ್ಮೆಂಟ್ ಸಿಕ್ಕೋಯ್ತು ನಿಮ್ಗೆ ಹತ್ತು. ಅರ್ಧ ಇಂಚು ಶೋಲ್ಡರ್ ಅಟ್ಯಾಚಿಂಗ್ ಎಕ್ಸ್ಟ್ರಾ ಸೇರ್ಕೊಂಬಿಟ್ರೆ ಹತ್ತುವರೆ. ಓಕೆನಾ? ಡನ್. ಬ್ಯಾಕ್ ಡೀಪು ಟೆನ್ ಇದೆ, ಪ್ಲಸ್ ಟೂ ಅಲ್ಲ sorry half, ten and ten and half, ಹತ್ತುವರೆ. ಇದು ತೊಗೊಳೋದು ಅಳತೆ ಆಯ್ತಲ್ವಾ? ಫ್ರಂಟಲ್ಲೂ ಕೂಡ ಅದೇ ರೀತಿ.
ಹಿಂಗೆ ಇಟ್ಕೊಳ್ಳಿ. ಇಲ್ಲೂ ಕೂಡ ಕರೆಕ್ಟಾಗಿ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಏನಕ್ಕೆ ಹಿಂಗೆ ತೋರಿಸ್ತಾ ಇದ್ದೀನಿ ಅಂದರೆ, ಹಿಂಗೆ ಇಟ್ಕೊಂಡೇ ನೀವು ಅಳತೆ ತೊಗೋಬೋದು. ನೀವೇನಾರ ಮಿಸ್ ಆಗಿ ಹಿಂಗೆ ತೊಗೊಳ್ಳೋದು ಹಿಂಗೆ ತೊಗೊಳ್ಳೋದು ಮಾಡಿದ್ರೆ ಬ್ಲೌಸ್ಗಳಲ್ಲಿ ಮೆಜರ್ಮೆಂಟ್ ಮಿಸ್ ಆಗುತ್ತೆ. ಮೇಡಮ್ ನಾವು ಎಷ್ಟೇ ಕೊಟ್ಟರು ಬ್ಲೌಸ್ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತೀರಾ. ಇದೆಲ್ಲ ಮಾಡ್ಕೋಬೇಕು ನೋಡಿ. ಇಲ್ಲೂ ಕೂಡ ಭುಜ ಬಿಡಿ, ಭುಜ ಬಿಟ್ಬಿಟ್ಟು ಅಳತೆ ತಗೊಳ್ಳಿ ಕರೆಕ್ಟಾಗಿ.
ನಲ್ವತ್ತು ನಲ್ವತ್ತೇ
ಎಷ್ಟು ಬಂತು? ಆರು. ಅರ್ಧ ಇಂಚ್ ಸೇರಿಸಿದ್ರೆ ಅಷ್ಟೆ.
ಚೆನ್ನಾಗಿ ಬರುತ್ತೆ. ಈಗ ನಮಗೆ ಫೋಟೋ ಸೆಂಡ್ ಮಾಡಿ ಅಥವಾ ವಿಡಿಯೋ ಏನಾದ್ರು
ನಿಮ್ಮ ನಿಮ್ಮ ಅಳತೆ ತಗೋಬೇಕು. ನಾನು ಇಲ್ಲಿ ತೋರಿಸ್ದಂಗೆ ತೋರಿಸ್ದಂಗೆ ನೋಟ್ ಮಾಡ್ಕೋಬೇಕು. ನೋಟ್ ಮಾಡಿ ನಂಗೆ ಕಳಿಸ್ಬೇಕು. ನಿತ್ಯ ಬನ್ನಿ, ಕಾಣಿಸಲ್ಲ ದೂರ ಈ ಥರದ್ದು.
ಬರ್ಕೊಂಡಾಯ್ತಾ?
ನಿನಗೆ ಕಾಣಿಸ್ತಿದ್ಯಾ ಕಂದ? ಇವಾಗ ಇದು ತುಂಬ ಇಂಪಾರ್ಟೆಂಟು, ಓಕೆನಾ? ಇವಾಗ ಏನಂತ ನಾನು ಹೇಳಿದ್, ಇವಾಗ ನಿಮಗೆಲ್ಲ ಹೇಳ್ಕೊಟ್ಟಿರೋದು ಡಿಸೈನ್ ಕ್ಲಾಸ್ ಅವ್ರಿಗೆ ಭುಜದಿಂದ ಸೆಂಟ್ರು ಡಾಟ್ ತಗೊಳ್ಳಿ, ಆ ಲೈನ್ ಹಾಕ್ಕೊಂಡು ಮಾಡ್ಕೊಳ್ಳಿ ಅಂತ ಹೇಳಿದ್ದೀವಿ. ಅದನ್ನು ಅಪ್ಲೈ ಮಾಡ್ತಿದ್ರೆ ಚೆನ್ನಾಗಿ ಬರ್ತಿದೆ ಕೂಡ. ಹೊಸಬ್ರಿಗೆ ಏನಾಗುತ್ತೆ, ಅದು ಕನ್ಫ್ಯೂಷನ್ ಆಗುತ್ತೆ. ಅದಕ್ಕೆ ಅದನ್ನ ಹೇಳಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಅದು. ಇಲ್ಲ ನಮಗೆ ಬ್ಲೌಸಲ್ಲೇ ಹೇಳ್ಕೊಡಿ ಅಂತ ಅಂದವ್ರಿಗೆ ಮೊದಲನೇ ಉಕ್ಸಿನಿಂದ ಪಟ್ಟಿ ಪೀಸಿನ ಹೊರಗೆ ಇಲ್ಲಿವರೆಗೂ ತಗೋಬೇಕು. ಉಕ್ಸ್ ಕಡೆನೇ ಯಾವಾಗಲೂ ಅಳತೆ ತಗೋಬೇಕು. ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ
ಅರ್ಥ ಆಯ್ತಾ?
ಎಷ್ಟಿದೆ ಮೀನಾಕ್ಷಿ? ಏನು ಅರ್ಧ ನಾಲ್ಕೂವರೆ ಅಂದೆ?
ಹಾ,
ನಾಲ್ಕಿದೆ, ಅರ್ಧ ಇಂಚ್ ಎಕ್ಸ್ಟ್ರಾ ನಾಲ್ಕೂವರೆ ಬರೀಯಪ್ಪ. ಇದನ್ನ ಈ ರೀತಿ ಅಳತೆ ತಗೋಬೇಕು, ಓಕೆನಾ? ಆಮೇಲೆ ಇಲ್ಲಿ ಎಕ್ಸ್ಚೇಂಜ್ ಆಗುತ್ತೆ, ಅದು ಚೇಂಜಸ್ ಬರುತ್ತೆ, ನಾನು ಹೇಳ್ತಾ ಹೋಗ್ತೀನಿ. ಆಮೇಲೆ ಈ ಭುಜನ ಪಟ್ಟಿ ಬಿಡಬೇಕು. ನೋಡು ಪುಟಿ, ಇಲ್ಲಿ ಪಟ್ಟಿ ಬಿಟ್ಟು ತಗೊಳ್ಳಿ, ಅಟ್ಯಾಚಿಂಗು ಬಿಟ್ಬಿಟ್ಟು ಇಲ್ಲಿ ಅಟ್ಯಾಚಿಂಗ್ ನೀವು ಸೇರಿಸಿ ತೊಗೊಂಡ್ರೆ ಅರ್ಧ ಇಂಚ್ ತೊಗೋಬೇಕು, ಅದನ್ನು ಸೇರಿಸಿ ಎಲ್ಲ ತೊಗೊಂಡ್ರೆ ತೊಗೊಳಂಗಿರಲ್ಲ. ಇಲ್ಲ ಅದು ಬಿಟ್ಟು ತೊಗೊಂಡಾಗ ನೀವಿಲ್ಲಿ ಕರೆಕ್ಟಾಗಿ ಹನ್ನೆರಡೂವರೆ ಇದೆ, ಅವಾಗ ಒಂದು ಇಂಚ್ ಹೋಗ್ಬೇಕು. ಇದನ್ನು ಅಟ್ಯಾಚಿಂಗ್ ಇಲ್ಲಿವರೆಗೂ ಬಂದಿರುತ್ತೆ, ಹದಿಮೂರು ಇರುತ್ತೆ. ಅರ್ಧ ಇಂಚ್ ಸೇರಿಸಿದ್ರೆ ಹದಿಮೂರುವರೆ, ಹದಿಮೂರುವರೆ
ಅರವತ್ತೇಳೆ ದಾರ.
ಈ ರೀತಿ ಇದರದ್ದು ಬರುತ್ತೆ. ಅದಾದಮೇಲೆ ಇಲ್ಲಿ ಒಂದು ನಿಮಿಷ ಇಲ್ಲಿ ನೋಡಿ, ಇಲ್ಲಿ ತುಂಬ ಬಂದಿದೆ ಇದು. ತೋಳಿನ ಕೆಳಭಾಗದಿಂದ ಪಟ್ಟಿ ಪೀಸಿನ ಹೊರಗೆ ಏಳಿದೆ, ಇಲ್ಲಿ ಅರ್ಧ ಇಂಚ್ ಸೇರಿಸಿದ್ರೆ ಏಳುವರೆ ಬರುತ್ತೆ. ಈ ಪಟ್ಟಿನೂ ತಗೊಂಡು ಕೆಳಗಡೆ ಅಟ್ಯಾಚಿಂಗಲ್ಲಿ ಸೇರಿಸಿದ್ರೆ ಎಂಟು ಬರುತ್ತೆ, ಇಲ್ಲ ಅರ್ಧ ಇಂಚು, ಟೋಟಲ್ ಎಂಟೂವರೆ ಕೊಟ್ಬಿಟ್ಟಿದ್ದಾರೆ ಇದು. ನೋಡಿ ಈ ಬ್ಲೌಸ್ ಕರೆಕ್ಟ್ ಇಲ್ಲ, ಕಾರಣ ನೋಡಿ ನೀವೇ ನೋಡಿ, ಹಿಂಗಿದೆ ಕ್ರಾಸಿಗೆ, ಈಗ ಬರಬಾರ್ದು ಬ್ಲೌಸು. ಇಲ್ಲಿ ನೋಡಿ ಈ ರೀತಿ ಬರ್ಬೇಕು, ಹಿಂಗೆ ಹಾಕ್ಕೊಂಡು ಇಟ್ಕೊಂಡ್ರೆ ಹಿಂಗೆ ಕುತ್ಕೋಬೇಕು, ಈ ರೀತಿ ಕುತ್ಕೋಬೇಕು. ಕಾಣಿಸ್ತಾ ಇದೆಯಲ್ಲ? ಈ ರೀತಿ ಮಾಡ್ತು ಅಂತಂದರೆ ನಿಮ್ಮ ಬ್ಲೌಸ್ ಏನೋ ಪ್ರಾಬ್ಲಮ್ ಇದೆ. ಇದು ತುಂಬ ಉದ್ದ ಬರಬಾರ್ದು, ಇಲ್ಲಿ ಲೆಂತ್ ಬಂದ್ಬಿಡತ್ತೆ. ನಾವು ಏನೇ ಲೆಂತ್ ಕೊಟ್ರು ನಾವು ಹಿಂಗೆ ಕರ್ವಲ್ಲಿ ತೊಗೊಂಡು ಈ ಲೆಂತ್ ಕಮ್ಮಿ ಮಾಡ್ಕೊತೀವಿ. ಬೆನ್ನು ದಪ್ಪ ಇದ್ದು ತುಂಬ ದಪ್ಪ ಇರೋರಿಗೆ ಆ ಚೇಂಜಸ್ ಆಗುತ್ತೆ, ಅದನ್ನು ಆಮೇಲೆ ಹೇಳ್ಕೊಡ್ತೀನಿ. ಈ ಥರ ಬಂದಾಗ ಪ್ರಾಬ್ಲಮ್ ಆಗುತ್ತೆ. ಇದನ್ನು ಸ್ಟ್ರೈಟ್ ಮಾಡಿಕೊಂಡು ಇದನ್ನು ಮೈನಸ್ ಮಾಡ್ಕೋಬೇಕು. ಹೆಂಗಪ್ಪ ಮಾಡ್ಕೋಬೇಕು ಅಂತಂದರೆ, ಅದೇ ಫ್ರಂಟ್ ಲೆಂತ್ ತೊಗೊಂಡು ನಿಮ್ಗೆ ಹಾಕೋದು ತೋರಿಸಿದ್ದೀನಿ. ಇದ್ರಲ್ಲಿ ಮಾಡ್ಕೊಳ್ಳೋದಾದರೆ ಇದ್ರಲ್ಲಿ ಪುಡಿ ಯಾರ್ದು ಇದು ನಿಂದೇನೋ ಕಂದ, ಇದ್ರಲ್ಲಿ ನೋಡು ಏಳುವರೆ ಪ್ಲಸ್ ಅರ್ಧ ಎಂಟು ತೊಗೋಬೇಕಾಗತ್ತೆ. ಎಂಟು ತೊಗೊಂಡ್ರೆ ನಿಂದು ಅಪ್ ಆ್ಯಂಡ್ ಡೌನ್ ಬರುತ್ತೆ.
ನಮ್ಮದು ಸ್ಟ್ರೈಟ್ ಇರುತ್ತೆ ಪಟ್ಟಿ, ಈ ಪಟ್ಟಿ ಬಂದು ಕ್ರಾಸ್ ಇದೆ. ನಾವು ಹೇಳ್ಕೊಡೋ ಪಟ್ಟಿ ಮೂರುವರೆ ಮೂರು ಮೂರು ಬರುತ್ತೆ, ಸ್ಟ್ರೈಟ್ ಬರುತ್ತೆ. ಅವಾಗ ಏನಾಗುತ್ತೆ ನಿನಗೆ ಅಪ್ ಆ್ಯಂಡ್ ಡೌನ್ ಬರುತ್ತೆ. ಮೇಡಮ್ ನಮ್ಗೆ ಅಪ್ ಆ್ಯಂಡ್ ಡೌನ್ ಬರ್ತಿದೆ, ನೀವು ಹೇಳ್ದಂಗೆ ಮಾಡಿದ್ರಿ ಅಂತಂದರೆ ಇಲ್ಲಿ ಪ್ರಾಬ್ಲಮ್ ಆಗಿರುತ್ತೆ. ಅವಾಗ ನಾವೇನು ಮಾಡಬೇಕು ಅಂತಂದರೆ ಮೈನಸ್ ಮಾಡ್ಕೋಬೇಕು. ಈಗ ಏಳುವರೆ ಬರೋದ ಎಂಟು ಇತ್ತಲ್ಲ, ಇದನ್ನು ಇದನ್ನು ಅರ್ಧ ಇಂಚ್ ಟೋಟಲ್ ಎಂಟು ತೊಗೊಳ್ಳೋದ, ನಾವು ಒಂದು ಇಂಚಿನ ಮೈನಸ್ ಮಾಡಿಕೊಂಡು ಏಳು ತೊಗೊಂಡ್ರೆ ನಿನಗೆ ಕರೆಕ್ಟಾಗಿ ಬರುತ್ತೆ. ಈ ಸೈಜ್ ಅವ್ರಿಗೆ ಏಳು ತೊಗೊಂಡಿರ್ತೀವಿ, ಮೂರು ಸಿಗುತ್ತೆ. ಪಟ್ಟಿ piece back length front length ಕರೆಕ್ಟಾಗಿಯೇ ಕುತ್ಕೊಳ್ಳುತ್ತೆ. ಇಲ್ಲಿ ಆರೂವರೆ ಬರುತ್ತೆ ಟೋಟಲ್ ಬಂದು ನೀನು ಅಲ್ಲಿ ಏಳುವರೆ ತೊಗೊಂಡ್ರೆ ಪಟ್ಟಿ ಪೀಸು ಮೂರು ಮೂರು ಬರುತ್ತೆ. ಅಟ್ಯಾಚಿಂಗ್ ಎಲ್ಲ ಹೋದರೆ ಕರೆಕ್ಟಾಗಿಯೇ ಬಂದೋಗುತ್ತೆ. ಓಕೆನಾ? ಅರ್ಥ ಆಯ್ತಾ ಇದು? ಇದು ತುಂಬ ಇಂಪಾರ್ಟೆಂಟು. ಆಮೇಲೆ ಇಲ್ಲಿ ಫ್ರಂಟ್ ಲೆಂತು ಪಟ್ಟಿಗಳು ದಪ್ಪ ಇರುತ್ತೆ. ಪುಟ ನಿಂತ್ಕೊಡೋ ಇಲ್ಲ ಅಳತೆ ಬ್ಲೌಸು. ಇಲ್ಲಿ ನೋಡಿ, ಇದು ಪಟ್ಟಿ ತುಂಬ ದಪ್ಪ ಇರುತ್ತೆ, ಅಂದರೆ ದೊಡ್ಡದಾಗಿರುತ್ತೆ. ಈ ಥರ ಬಂದಾಗ ಬ್ಲೌಸ್ ಏನು ಪ್ರಾಬ್ಲಮ್ ಆಗುತ್ತೆ ಹೇಳಿ? ಎಸ್, ಚೆಸ್ಟ್ ಮೇಲೆ ಕುತ್ಕೊಳ್ಳುತ್ತೆ. ಅದಕ್ಕೆ ನಾವೇನು ಮಾಡಬೇಕು, ಈ ಥರ ಅಳತೆ ಬ್ಲೌಸ್ ಇದ್ದಾಗ ನಾವು ಈ ಕೆಳಗೆ ಇಳಿಸ್ಕೋಬೇಕು. ಮೆಜರ್ಮೆಂಟ್ನ ಕೆಳಗೆ ಇಳಿಸ್ಕೊಂಡಾಗ ಏನಾಗುತ್ತೆ, ನಮಗೆ ಬ್ಲೌಸು ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಪಟ್ಟಿ ಯಾವತ್ತೂ ದೊಡ್ಡದಾಗಬಾರ್ದು, ಚಿಕ್ಕದೇ ಇರಬೇಕು. ಮೂರುವರೆ ಮೂರು ಮೂರು ಅಂದರೆ ನಾವು ಕೇಳಿಸ್ತಿದೆಯಲ್ರೋ ನಿಮ್ಗೂ? ಮೂರುವರೆ ಮೂರು ಮೂರು ಕೊಟ್ಟಾಗ ಏನಾಗುತ್ತೆ, ಅಟ್ಯಾಚಿಂಗ್ ಎಲ್ಲ ಹೋಗಿ ನಮಗೆ ರೆಡಿ ಇಲ್ಲಿ ಮೂರು ಸಿಗುತ್ತೆ, ಇಲ್ಲಿ ಎರಡೂವರೆ ಎರಡೂವರೆ ಸಿಗುತ್ತೆ. ಈ ಕಪ್ಸ್ ಎಲ್ಲ ನೀಟಾಗಿ ನಮಗೆ ಚೆಸ್ಟ್ ಕೆಳಗಡೆ ನೀಟಾಗಿ ಕುತ್ಕೊಳ್ಳುತ್ತೆ, ಬ್ಲೌಸು ಕರೆಕ್ಟಾಗಿ ಬರುತ್ತೆ, ಏನು ಪ್ರಾಬ್ಲಮ್ ಆಗಲ್ಲ. ಇಷ್ಟೆಲ್ಲ ಅರ್ಥ ಆಯ್ತಲ್ವಾ?
ಓಕೆ, ನೀವು ನೋಡಿದ್ರಲ್ವಾ ಬ್ಲೌಸಲ್ಲಿ ಯಾವ್ದು ಫಸ್ಟು ಸೆಕೆಂಡು ತರ್ಡ್ ಮೆಜರ್ಮೆಂಟ್ಗಳನ್ನ ತೊಗೊಂಡ್ರೆ ನೀಟಾಗಿ ಬ್ಲೌಸ್ ಬರುತ್ತೆ ಅಂತ. ನೀವು ಕೂಡ ನೋಟ್ ಮಾಡ್ಕೊಳ್ಳಿ, ಹೇಳ್ಕೊಟ್ಟಿದ್ದೀನಿ. ಏನೇ ಡೌಟ್ ಇದ್ದರೂ ಕಮೆಂಟ್ಸ್ ಮಾಡಿ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನು ಮಾಡಬೇಕು? ಪಡಪಡ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.